ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. My needs of Karnataka ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ pm kishan ಹದಿನೇಳನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಮತ್ತು ದಿನಾಂಕವನ್ನು ನಿಗದಿಪಡಿಸಿದೆ ಸರ್ಕಾರ, ಆ ದಿನಾಂಕ ಯಾವುದು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ತಮ್ಮೆಲ್ರಿಗೂ ಗೊತ್ತಿದೆಯಲ್ಲ, pm kishan ಯೋಜನೆ ರೈತರ ಖಾತೆಗೆ ಇದು ಹದಿನೇಳನೇ ಕಂತಿನ ಹಣ ಆಗಿದೆ. ಈ ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದೇ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ತಮ್ಮೆಲ್ರಿಗೂ ಕೂಡ ಒಂದೇ ಒಂದು ಮನವಿ. ಸ್ನೇಹಿತರೆ, ನನ್ನ ವಿಡಿಯೋಗೆ ಒಂದಕ್ಕೆ ಸಬ್ಸ್ಕ್ರೈಬರ್ ಆಗಬೇಕು ಅನ್ನೋ ಒಂದು ಟಾರ್ಗೆಟ್ ಇತ್ತು. ಇವಾಗ ಒಂಬೈನೂರ ತೊಂಬತ್ತೇಳು ಜನ ಆಗಿದ್ದಾರೆ. ಪ್ಲೀಸ್ ಇನ್ನು ಮೂರು ಜನ ಸಬ್ಸ್ಕ್ರೈಬರ್ ಯಾರ್ಯಾರು ಮಾಡ್ಕೊಂಡಿಲ್ವೋ ಅವ್ರಿಗೆ ಮಾಡ್ಕೊಳ್ಳಿ ಪ್ಲೀಸ್. ನಂದು ಟಾರ್ಗೆಟ್ ಮುಗೀತದೆ. ಇವಾಗಿಂದ ನನ್ನ ಚಾನಲ್ ಸ್ಪೀಡಾಗಿ ಹೋಗುತ್ತೆ ಮತ್ತು ಅದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮಾಡಲು ಮೋಟಿವೇಶನ್ ಆಗುತ್ತೆ ನನ್ನ ಚಾನಲ್ಗೆ ಅಂತ ಹೇಳ್ಬಿಟ್ಟು. ಇನ್ನೂ ಮೂರು ಜನ ಕಡಿಮೆ ಇದ್ದಾರೆ. ಪ್ಲೀಸ್ ಯಾರು ಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಓಕೆ, ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ತಮ್ಮೆಲ್ರಿಗೂ ಗೊತ್ತಿದೆ, ನಾವು ಗೂಗಲಲ್ಲಿ ಫಸ್ಟ್ pm kishan ಅಂತ ಟೈಪ್ ಮಾಡಿದ ತಕ್ಷಣ ಫಸ್ಟ್ ಪಿ ಎಂ ಕಿಸಾನ್ದು ಈ ಥರ ವೆಬ್ಸೈಟ್ ಬರುತ್ತೆ. ಇಲ್ಲಿಂದ ನಾವು ಚೆಕ್ ಮಾಡ್ಕೋಬೋದು ನಿಮ್ಮ ಒಂದು ಯಾವ ಡೇಟಿಗೆ ಅಮೌಂಟ್ ಬರುತ್ತೆ ಅನ್ನೋದು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನನ್ನ ಹತ್ರ ಇನ್ನೂ ಅಪ್ಡೇಟ್ ಆಗಿಲ್ಲ. ನಾನು ಅಪ್ಡೇಟ್ ಆಗಿದ್ದು ಒಂದು ಸ್ಕ್ರೀನ್ ಕೂಡ ತೋರಿಸ್ತೀನಿ ಲಾಸ್ಟಲ್ಲಿ. ಸ್ನೇಹಿತರೆ, ತಮ್ಮೆಲ್ರಿಗೂ ಗೊತ್ತಿದೆಯಲ್ಲ, pm kishan ಯೋಜನೆಯ ಹದಿನೇಳನೇ ಕಂತಿನ ಹಣ ಈ ದಿನದಂದು ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ನ್ಯೂಸ್ ಚಾನಲಲ್ಲಿ ಬಂದಿದೆ. ಯಾಕಂದರೆ ಮೊನ್ನೆ ತಾನೇ ನರೇಂದ್ರ ಮೋದಿ ಅವರು ಪಿ ಎಂ ಆಗಿದ್ದಾರೆ, ಮತ್ತೆ ಹೊಸದಾಗಿ ಈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮತ್ತೆ ಕೂಡ ಮೂರನೇ ಬಾರಿ ಪಿ ಎಂ ಆಗಿದ್ದಾರೆ. ಇವರು ಮತ್ತೆ pm kishan ಯೋಜನೆಯನ್ನು ಮುಂದೆ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಕೂಡ ನ್ಯೂಸ್ ಚಾನಲಲ್ಲಿ ಬಹಳಷ್ಟು ಜನ ಕೂಡ ವೈರಲ್ ಆಗಿದ್ದಾವೆ. ಡೇಟ್ ಯಾವಾಗ ಏನು ಅನ್ನೋದು ಕೂಡ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ಬನ್ನಿ ವಿಡಿಯೋನ ತೋರಿಸ್ತೀನಿ. ಸ್ನೇಹಿತರೆ, ತಮ್ಮೆಲ್ರಿಗೂ ಕೂಡ ಗೊತ್ತಿದೆ, pm kishan ಯೋಜನೆಯ ಎರಡು ಸಾವಿರ ರೂಪಾಯಿ ಹದಿನೆಂಟು ಇದೇ ತಿಂಗಳು ಹದಿನೆಂಟು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಇದೇ ತಿಂಗಳು ಹದಿನೆಂಟನೇ ತಾರೀಕು ರೈತರ ಖಾತೆಗೆ ಎರಡು ಸಾವಿರ ರೂಪಾಯಿ ಜಮಾ ಆಗ್ತಾ ಇದೆ ಅನ್ನೋದು ಕನ್ಫರ್ಮ್ ಆಗಿದೆ ಸ್ನೇಹಿತರೆ. ಇದು ಹಿಂದೂ ಹಿಂದಿ ಚಾನಲಲ್ಲಿ ನಾನು ನೋಡಿದೆ, ಒಂದು ಅಲ್ಲಿಂದ ಬಿಟ್ಟಿದ್ದಾರೆ. ನಾವು ಕೂಡ ಚೆಕ್ ಮಾಡ್ಕೋಬೋದು. ಇಲ್ಲಿ ನೀವು ಪಿ ಎಂ ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ ಮೊದಲು pm kishan ಹದಿನೇಳನೇ ಕಂತಿನ ಸ್ಕೀಮ್ ಅಂತ ಹಾಕೋಕ್ಕಿಂತ ಮುಂಚೆ ನಾವು pm kishan ಅಂತ ಕೂಡ ಹಾಕ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ತೋರಿಸ್ತೀನಿ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಈ ಥರ ಟೈಪ್ ಮಾಡಿದ ತಕ್ಷಣ ನಮಗೆ ಇದು ನಂದು ಇನ್ನೂ ಅಪ್ಡೇಟ್ ತೋರಿಸ್ತಾ ಇಲ್ಲ. ಸಿಸ್ಟಮಲ್ಲಿ ನಂದು ಹದಿನಾರನೇ ಕಂತು ಮಾತ್ರ ಯಾವಾಗ ಬಂದಿದೆ ಅನ್ನೋದು ಡೇಟ್ ಮೆನ್ಷನ್ ಮಾಡ್ತಾ ಇದೆ. ಇದೇ ಥರ ಇಲ್ಲಿ ಡೇಟ್ ಕೂಡ ಬರುತ್ತೆ, ಹದಿನೆಂಟನೇ ತಾರೀಕು ಜೂನ್ ಅಂತ ಹೇಳ್ಬಿಟ್ಟು ಬರುತ್ತೆ. ಓಕೆನಾ ಸ್ನೇಹಿತರೆ?
ಇಲ್ಲಿ ಒಂದ್ಸತಿ ನಿಮಗೂ ಕೂಡ ಹದಿನೆಂಟನೇ ತಾರೀಕು ಅಂತ ತೋರಿಸ್ತಾ ಇದೆ ಇಲ್ವಾ ಅಂತ ನೋಡಿ. ನನಗಂತೂ ಒಬ್ರು ನಮ್ಮ ಸ್ನೇಹಿತರು ಒಬ್ರು ಕಳಿಸಿದ್ದಾರೆ, ಹದಿನೆಂಟನೇ ತಾರೀಕು ಅಪ್ಡೇಟ್ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ನ್ಯೂಸ್ ಚಾನಲಲ್ಲಿ ಒಂದು ಬಂದಿದೆ ಅಂತ ಹೇಳ್ಬಿಟ್ಟು ವಿಡಿಯೋನ ಕಳಿಸಿದ್ದಾರೆ. ನಾನು ಅವ್ರದ್ದು ನೋಡಿಬಿಟ್ಟು ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ ಪ್ಲೀಸ್. ಇನ್ನು ಯಾರ್ಯಾರು ಮಾಡಿಲ್ಲೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒನ್ ಕೆ ಆದರೆ ನನಗೆ ಮೋಟಿವೇಶನ್ ಆಗುತ್ತೆ ನನ್ನ ಚಾನಲ್ಲು. ಆವಾಗಿಂದ ನನಗೂ ಕೂಡ ಭಾಳಷ್ಟು ವೀಡಿಯೋಗಳು ಮಾಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಓಕೆ ಸ್ನೇಹಿತರೆ, ಬನ್ನಿ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ.